ನಿನ್ನೆ ನಮ್ಮ ಮನೆಯವ್ರು ಬಂದಿದ್ರು.
ಮತ್ತೆ ಯಾರು
ನಾನು ನಾನು ಅದೇ ನಾನು ಕೇಳಿದೆ ನಿನ್ನೆ ನಮ್ಮ ವಿಜಯಾನಂದ ಮನೆಯವ್ರ ಜೊತೆಗೆ ಇಲ್ಲ ಅಂದರು. ನಾನು ಮತ್ತೆ ಹೋಗ್ಬೇಕಿಲ್ಲ ಅಂತ ಹೇಳಿದೆ.
ಯಾರಿಗಾರ ಒಬ್ರಿಗೆ ನಿನ್ನೆ ನಮ್ಮ ಮನೆಯವ್ರು ಇಲ್ಲೇ ಹನುಮ ಜಯಂತಿ ಸಮಯ ವಾರ್ಡ್ನಾಗ.
ಸಚಿವ ಶಿವಾನಂದ ಪಾಟೀಲ್ ಅವರು ನೇಹಾ ಹಿರೇಮಠ ಅವರ ಆತ್ಮ ಪ್ರಕರಣಕ್ಕೆ, ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಏನಂದ್ರೆ ಆಕಸ್ಮಿಕ ಘಟನೆಗಳು ಇಂಥವು ಬಹಳಷ್ಟಾಗಿದ್ದಾವೆ, ಇದನ್ನ ಬಿಜೆಪಿ ಅವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಅಂತ.
ಇದು ಇದು ಕಾಂಗ್ರೆಸ್ಸಿನ ಮನಸ್ಥಿತಿ. ಯಾಕಂದರೆ ಕೊಲೆ ಮಾಡಿದವನು ಒಬ್ಬನ ಅಲ್ಪಸಂಖ್ಯಾತ ಇದ್ದಾನೆ, ತುಷ್ಟೀಕರಣ ರಾಜಕಾರಣ ಮಾಡುವ ಹಿನ್ನೆಲೆಯಲ್ಲೇ ಎಲ್ಲ ನೋಡ್ತಾರೆ. ತುಷ್ಟೀಕರಣ ರಾಜಕಾರಣದ ಚಸ್ಮಾ ಹಾಕ್ಕೊಂಡು ನೋಡ್ತಾ ಇದ್ದಾರೆ ಅವರು. ಅದಕ್ಕಾಗಿ ಅದನ್ನು ಗೌಣ್ಯ ಮಾಡೋ ಸಲುವಾಗಿ ಈ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ನನಗನ್ನಿಸ್ತಾ ಇದೆ ಸಮಾಜಕ್ಕೆ ಭಾಳ ನೋವುಂಟು ಮಾಡುವಂಥ ಕೆಲಸ ಮತ್ತು ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೆ ಭಾಳ ನೋವು. ಈಗಾಗಲೇ ಮಗಳನ್ನು ಕಳ್ಕೊಂಡಂಥ ತಂದೆ ತಾಯಿಗಳ ನೋವಲ್ಲಿ ಇನ್ನಷ್ಟು ನೋವು ಮಾಡುವಂಥ ಕೆಲಸ ಇವ್ರು ಮಾಡ್ತಾರೆ.
ಅಲ್ಲಿ ಶಿವಾನಂದ ಪಾಟೀಲ್ ಪತಿ ಪ- ಪ- ಪದೇ ಪದೇ ಇದೇ ರೀತಿ ವಿವಾದಾತ್ಮಕ ಹೇಳಿಕೆ ರೈತರಿಗೆ ಹೇಳ್ತಿರ್ತಾರೆ ಒಂದ್ಸರಿ.
ಅದು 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 ಹೌದು, ಅವರು ಯಾವಾಗಲೂ ಹೇಗೆ ಅವರು ಮುಖ್ಯಮಂತ್ರಿಗಳು ಅಂಥವ್ರು ಅಂಥವ್ರು ಬೇಕಾಗಿದೆಲ್ಲ.
ಸರ್, ಮುಸ್ಲಿಂ ಮೀಸಲಾತಿ ವಿಷಯ ಮತ್ತೊಮ್ಮೆ ಚರ್ಚೆ ಒಳಗಾಯ್ತು ಸರ್. ಮೋದಿ ಅವರು ಹೇಳ್ತಾರೆ, ಎಸ್ ಸಿ ಎಸ್ ಟಿ ಸಮುದಾಯದ ಸಮುದಾಯದ ಮೀಸಲಾತಿಯನ್ನು ಕಿತ್ಕೊಂಡು ಮತ್ತೊಮ್ಮೆ ಮುಸ್ಲಿಮರಿಗೆ ಕೊಡುವಂಥ.
ಈಗ ಇವತ್ತು ನೋಡಿ, ಇವತ್ತು N C B C, National Commission of Backward Classes ಅವರು ಕ್ಲಿಯರಾಗಿ ರಿಪೋರ್ಟಲ್ಲಿ ಹೇಳಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ರಿಸರ್ವೇಷನಲ್ಲಿ ಕಾಸ್ಟ್ ರಿಸರ್ವೇಷನ್ನು, ರಿಲಿಜನ್ ರಿಸರ್ವೇಷನ್ಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದರೆ ಕರ್ನಾಟಕದಲ್ಲಿ ಏನು ಮಾಡಿದ್ರು ಅಂದರೆ, ಈಗ ಮುಸಲ್ಮಾನರಲ್ಲೂ ಕೂಡ ಒಂದು ಇಪ್ಪತ್ನಾಲ್ಕು ಕಾಸ್ಟು ಭಾಳ ಬಡವರಿದ್ದಾರೆ. ಚಪ್ಪರ್ ಬಂದು, ನದಾಫು, ಪಿಂಜಾರು ಇವೆಲ್ಲ ಇದ್ದಾವೆ. ಅವುಗಳಿಗೆ ಈಗಾಗಲೇ ಟೂ ಏದಲ್ಲಿ ರಿಸರ್ವೇಷನ್ ಇದೆ. ಅದಲ್ಲದೆ ಫೋರ್ ಪರ್ಸೆಂಟ್ ಹೆಚ್ಚುವರಿ ಕೊಟ್ಟಿದ್ದರು. ಅದನ್ನೇ ಬ್ಯಾಕ್ವರ್ಡ್ ಕ್ಲಾಸ್ ಆಕ್ಷೇಪ ಮಾಡಿರುವಂಥದ್ದು. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ, ಅದೇನಾಗುತ್ತೆ ನೋಡೋಣ. ಆದರೆ ರಿಲಿಜಿಯಸ್ ಇದಕ್ಕೆ ರಿಸರ್ವೇಷನ್ ಇಲ್ಲ ಅನ್ನುವಂಥದ್ದು ಸಂವಿಧಾನದಲ್ಲಿ ಸ್ಪಷ್ಟ ಇದ್ದರೂ ಕೂಡ ಕಾಂಗ್ರೆಸ್ನವರು ಅದನ್ನು ಬೆಂಬಲವನ್ನು ಮಾಡ್ತಾ ಇದ್ದಾರೆ ಓಟಿನ ರಾಜಕಾರಣಕ್ಕಾಗಿ.